ಉಪಯುಕ್ತ ಮಾಹಿತಿಯನ್ನು ಹುಡುಕಲು ನಾನು ಹುಡುಕಾಟ ಫಲಿತಾಂಶಗಳನ್ನು ಹೇಗೆ ವೀಕ್ಷಿಸಬಹುದು? ಇಂಟರ್ನೆಟ್ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಸಹಾಯ ಮಾಡುವ ಮಾಹಿತಿ, ವಿಡಿಯೋಗಳು, ಚಿತ್ರಗಳು ಮತ್ತು ಬರಹಗಳಿಂದ ತುಂಬಿದೆ. ನಿಮಗೆ ಬೇಕಾದುದನ್ನು ನೀವು ಹುಡುಕಬೇಕಾಗಿದೆ. ನೀವು ಇದನ್ನು ಗೂಗಲ್ ಬಳಸಿಕೊಂಡು ಮಾಡಬಹುದು. ಉದಾಹರಣೆಗೆ, ನಾನು ಯಾವಾಗಲೂ ಎಂಬ್ರಾಯ್ಡರಿಯನ್ನು ಕಲಿಯಲು ಬಯಸುತ್ತೇನೆ, ಆದರೆ ನನಗೆ ಕಲಿಸಲು ಯಾರೂ ಇರಲಿಲ್ಲ. ಹಾಗಾಗಿ ನಾನು ಇಂಟರ್ನೆಟ್ ಅನ್ನು ಹುಡುಕಿದೆ ಮತ್ತು ಅದನ್ನು ಹೇಗೆ ಮಾಡಬೇಕೆಂದು ನನಗೆ ತೋರಿಸಿದ ಅನೇಕ ವಿಡಿಯೋಗಳು ಕಂಡುಬಂದಿವೆ. ಈಗ ನಾನು ನನ್ನ ಮನೆಯಿಂದ ಸಣ್ಣ ಎಂಬ್ರಾಯ್ಡರಿ ವ್ಯಾಪಾರವನ್ನು ನಡೆಸುತ್ತಿದ್ದೇನೆ ಮತ್ತು ನನ್ನ ಗ್ರಾಹಕರಿಗಾಗಿ ಹೊಸ ಆಲೋಚನೆಗಳನ್ನು ಪಡೆಯಲು ನಾನು ವಿಭಿನ್ನ ಮಾದರಿಗಳ ಚಿತ್ರಗಳನ್ನು ಹುಡುಕುತ್ತೇನೆ. ನೀವು ಆಸಕ್ತಿ ಹೊಂದಿರುವ ಯಾವುದನ್ನಾದರೂ ಹುಡುಕಲು ನೀವು ಇಂಟರ್ನೆಟ್ ಅನ್ನು ಬಳಸಬಹುದು ಮತ್ತು ಅನೇಕ ಸ್ಥಳಗಳಿಂದ ಹೊಸ ಆಲೋಚನೆಗಳನ್ನು ಪಡೆಯಬಹುದು. ಉದಾಹರಣೆಗೆ, ರಸಗೊಬ್ಬರವನ್ನು ಹೇಗೆ ತಯಾರಿಸಬೇಕೆಂದು ತಿಳಿಯಲು ನೀವು ವಿವಿಧ ತಂತ್ರಗಳನ್ನು ಹುಡುಕಬಹುದು ಅಥವಾ ನಿಮ್ಮ ಮಗುವಿನ ಶಾಲಾ ಯೋಜನೆಗಳಿಗೆ ಸ್ಫೂರ್ತಿ ಪಡೆಯಲು ನೀವು ವಿವಿಧ ವಿಷಯಗಳ ಚಿತ್ರಗಳನ್ನು ನೋಡಬಹುದು. ನಿಮಗೆ ಬೇಕಾದ ಮಾಹಿತಿಯನ್ನು ಹುಡುಕಲು ನೀವು ಗೂಗಲ್ ಅನ್ನು ಬಳಸಿದಾಗ ಅದು ನಿಮಗೆ ಸಂಬಂಧಿಸಿದ ಎಲ್ಲ ಬರಹಗಳು, ವಿಡಿಯೋಗಳು ಮತ್ತು ಚಿತ್ರಗಳ ಪಟ್ಟಿಯನ್ನು ತೋರಿಸುತ್ತದೆ. ಯಾವ ಮಾಹಿತಿಯು ನಿಮಗೆ ಹೆಚ್ಚು ಉಪಯುಕ್ತವಾಗಿದೆ ಎಂಬುದನ್ನು ನಿರ್ಧರಿಸಲು ನೀವು ಪಟ್ಟಿಯ ಮೂಲಕ ನೋಡಬೇಕು. ಇದನ್ನು ಹೇಗೆ ಮಾಡಬೇಕೆಂದು ನಾನು ನಿಮಗೆ ತೋರಿಸುತ್ತೇನೆ. ಇದರಿಂದ ನಿಮಗೆ ಬೇಕಾದುದನ್ನು ಕಲಿಯಲು ನೀವು ಇಂಟರ್ನೆಟ್ ಅನ್ನು ಬಳಸಬಹುದು. ನನ್ನ ಫೋನನ್ನು ತೆಗೆಯುವ ಮೂಲಕ ಪ್ರಾರಂಭಿಸುತ್ತೇನೆ. ನಂತರ ನಾನು ನನ್ನ ಫೋನ್ನ ಕೆಳಭಾಗದಲ್ಲಿರುವ ದೊಡ್ಡ ಬಟನ್ ಅನ್ನು ಒತ್ತಿ ಹಿಡಿದುಕೊಳ್ಳುತ್ತೇನೆ. ಗೂಗಲ್ ಅಸಿಸ್ಟೆಂಟ್ ಎಂದು ಕರೆಯಲ್ಪಡುವ ಒಂದು ಆಪ್ ತೆರೆಯುತ್ತದೆ. ಇದು ನನಗೆ ಬೇಕಾದ ವಿಷಯಗಳನ್ನು ಇಂಟರ್ನೆಟ್ನಲ್ಲಿ ಹುಡುಕಲು ಸಹಾಯ ಮಾಡುತ್ತದೆ. ನೀವು ಮೈಕ್ ಬಟನ್ ಅನ್ನು ನೋಡಬಹುದು. ನಾನು ಹುಡುಕುತ್ತಿರುವುದನ್ನು ಹೇಳುವಾಗ ನಾನು ಮೈಕನ್ನು ಒತ್ತಿ ಮತ್ತು ಅದನ್ನು ನನ್ನ ಬೆರಳಿನಿಂದ ಹಿಡಿದಿಟ್ಟುಕೊಳ್ಳಬೇಕು ಮತ್ತು ಗೂಗಲ್ ಅಸಿಸ್ಟೆಂಟ್ ಅದನ್ನು ನನಗೆ ಹುಡುಕುತ್ತದೆ. ಉದಾಹರಣೆಗೆ, ಬಟ್ಟೆಗಳ ಎಂಬ್ರಾಯ್ಡರಿ ಹೇಗೆ ಮಾಡುವ ವಿಡಿಯೋ. ಗೂಗಲ್ ಅಸಿಸ್ಟೆಂಟ್ ನನಗೆ ಹಲವು ವಿಭಿನ್ನ ವಿಡಿಯೋಗಳನ್ನು ತೋರಿಸುತ್ತದೆ. ನಾನು ಏನನ್ನು ಕಲಿಯಲು ಬಯಸುತ್ತೇನೋ ಅದು ಹೆಚ್ಚು ಕಾಣುತ್ತದೆ ಎಂದು ನಾನು ಭಾವಿಸುತ್ತೇನೆ ಮತ್ತು ನಾನು ಅದನ್ನು ನೋಡುತ್ತೇನೆ. ನಾನು ನಕಲಿಸಬಹುದಾದ ವಿವಿಧ ಮಾದರಿಗಳ ಚಿತ್ರಗಳನ್ನು ಹುಡುಕಲು ಸಹ ಇದು ಸಹಾಯಕವಾಗಿದೆ. ಅದನ್ನು ಮಾಡಲು ನಾನು ಹಿಂತಿರುಗಲು ಬಾಣದ ಮೇಲೆ ಪ್ರೆಸ್ ಮಾಡುತ್ತೇನೆ. ನಂತರ ನಾನು ಮತ್ತೊಮ್ಮೆ ಮೈಕ್ ಅನ್ನು ಒತ್ತಿ ಮತ್ತು ಈ ಬಾರಿ ನಾನು ಎಂಬ್ರಾಯ್ಡರಿ ಬಾರ್ಡರ್ ವಿನ್ಯಾಸದ ಚಿತ್ರಗಳು ಎಂದು ಹೇಳುತ್ತೇನೆ. ಈಗ ಗೂಗಲ್ ಅಸಿಸ್ಟೆಂಟ್ ನನಗೆ ಹಲವು ವಿಭಿನ್ನ ಚಿತ್ರಗಳನ್ನು ತೋರಿಸುತ್ತದೆ. ಚಿತ್ರಗಳನ್ನು ನೋಡಿದ ನಂತರ ನಾನು ಇಷ್ಟಪಡುವ ವಿನ್ಯಾಸದ ಮೇಲೆ ಕ್ಲಿಕ್ ಮಾಡುತ್ತೇನೆ. ನಾನು ಚಿತ್ರದ ಮೇಲೆ ಕ್ಲಿಕ್ ಮಾಡಿದಾಗ ಅದು ದೊಡ್ಡದಾಗುತ್ತದೆ ಮತ್ತು ನಾನು ಅದನ್ನು ಹೆಚ್ಚು ಸ್ಪಷ್ಟವಾಗಿ ನೋಡಬಹುದು. ಆದರೆ ನಾನು ಕೇವಲ ಒಂದಕ್ಕೆ ನಿಲ್ಲಿಸಲು ಬಯಸುವುದಿಲ್ಲ. ಎಲ್ಲಾ ಚಿತ್ರಗಳ ಪಟ್ಟಿಗೆ ಹಿಂತಿರುಗಲು ನಾನು ಮೇಲಿನ ಮೂಲೆಯಲ್ಲಿರುವ ಕ್ರಾಸ್ ಐಕಾನ್ ಅನ್ನು ಒತ್ತಿ ಮತ್ತು ಇನ್ನೂ ಕೆಲವನ್ನು ನೋಡುತ್ತೇನೆ. ನಾನು ಚಿತ್ರಗಳ ಮೇಲೆ ಒತ್ತುವುದನ್ನು ಮುಂದುವರಿಸಬಹುದು ಮತ್ತು ನಾನು ಇಷ್ಟಪಡುವಷ್ಟು ಚಿತ್ರಗಳನ್ನು ನೋಡಲು ಪಟ್ಟಿಗೆ ಹಿಂತಿರುಗಬಹುದು. ಮೊದಲನೆಯದನ್ನು ಮಾತ್ರ ಒತ್ತಬೇಕು ಎಂದು ನಾನು ಭಾವಿಸುತ್ತಿದ್ದೆ. ಆದರೆ ನೀವು ಎಷ್ಟು ಹೆಚ್ಚು ನೋಡುತ್ತೀರೋ ಅಷ್ಟು ನಿಮಗೆ ಉಪಯುಕ್ತವಾದ ಚಿತ್ರಗಳು ಮತ್ತು ವಿಡಿಯೋಗಳನ್ನು ನೀವು ಕಂಡುಕೊಳ್ಳುವ ಸಾಧ್ಯತೆಯಿದೆ ಎಂದು ನಾನು ಅರಿತುಕೊಂಡೆ. ಆದ್ದರಿಂದ ಸ್ವಲ್ಪ ಅನ್ವೇಷಿಸಲು ಹಿಂಜರಿಯದಿರಿ. ನಾನು ಹಲವಾರು ಚಿತ್ರಗಳ ಮೂಲಕ ನೋಡಿದರೆ ನಾನು ಏನಾದರೂ ಕೆಟ್ಟದನ್ನು ಕಂಡುಕೊಳ್ಳಬಹುದು ಎಂದು ನಾನು ಚಿಂತಿಸಿದೆ. ನೀವು ಹೊಲಿಯುತ್ತಿರುವಾಗ ಮತ್ತು ನೀವು ತಪ್ಪು ಮಾಡಿದಾಗ ನೀವು ಥ್ರೆಡ್ ಅನ್ನು ತೆಗೆದುಕೊಂಡು ಅದನ್ನು ಮತ್ತೆ ಮಾಡಿ. ಅದರಂತೆಯೇ ನೀವು ಇಂಟರ್ನೆಟ್ನಲ್ಲಿ ನಿಮಗೆ ಇಷ್ಟವಿಲ್ಲದ ಯಾವುದನ್ನಾದರೂ ಕಂಡರೆ ಹಿಂತಿರುಗಲು ಬಾಣದ ಮೇಲೆ ಒತ್ತಿ ಮತ್ತು ಪುನಃ ಪ್ರಯತ್ನಿಸಿ. ಮೊದಮೊದಲು ಕಷ್ಟವಾದರೆ ಬಿಟ್ಟುಕೊಡಬೇಡಿ. ಹೊಸದನ್ನು ಕಲಿಯುವುದು ಸ್ವಲ್ಪ ಅಭ್ಯಾಸವನ್ನು ತೆಗೆದುಕೊಳ್ಳುತ್ತದೆ. ಆದ್ದರಿಂದ ನಿಮಗೆ ಅಗತ್ಯವಿರುವಷ್ಟು ಬಾರಿ ಈ ವಿಡಿಯೋವನ್ನು ವೀಕ್ಷಿಸಿ ಮತ್ತು ವಿವಿಧ ಹಂತಗಳನ್ನು ಪ್ರಯತ್ನಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಅಭ್ಯಾಸವನ್ನು ಆನಂದಿಸಿ.